ಕಿಟ್ಟಿ ಅನ್ನೋರೊಂದು ವ್ಯಕ್ತಿ, ಜೋಳದ ವ್ಯಾಪಾರಿಗಳು, ಅವರಿಗೆ ತೊಂದರೆ ಆಗಿದೆ ಅಂತೇಳಿ ಒಂದು ಹೋರಾಟ ಮಾಡೋ ಸಂದರ್ಭದಲ್ಲಿ, ಆದರೆ ಜಮೀರ್ ಅಹಮದ್ ಅವರು ಅದರ ಕೈವಾಡದಿಂದ ಅವರಿಗೆ ಅನ್ಯಾಯ ಆಗಿದೆ ಅಂತೇಳಿ, ಇದ್ರ ಬಗ್ಗೆ ತಾವೇನು ಹೇಳೋದು?
ಇಲ್ಲ, ಒಬ್ಬ ವ್ಯಾಪಾರಸ್ಥರಿಗೆ ಅನ್ಯಾಯ ಆಗಿದ್ದರೆ ಅವ್ರಿಗೆ ಕಾನೂನಿದೆ ಅಲ್ವಾ? ಇವತ್ತು ಪೊಲೀಸ್ನವ್ರಿಗೆ ಕಂಪ್ಲೇಂಟ್ ಕೊಡಬೇಕಾಗ್ತದೆ, ಇಲ್ಲ ಕೋರ್ಟಲ್ಲಿ ಅವ್ರು ಏನು ವಹಿವಾಟು ಮಾಡ್ಕೊಂಡಿದ್ದಾರೆ ಹೈದರಾಬಾದ್ನವ್ರ ಜೊತೆಗೆ, ಅದರ ದಾಖಲೆಗಳಿದ್ದರೆ ಆ ದಾಖಲೆಗಳನ್ನೆಲ್ಲ ಪೊಲೀಸ್ನವ್ರಿಗೂ ಕೊಡಬೇಕು, ಕೋರ್ಟ್ನವ್ರಿಗೂ ಕೊಡಬೇಕು, ಅವ್ರ ಮೇಲೆ ಶಿಕ್ಷೆ ಆಗಬೇಕು. ಈಗ ಪಾಪ ಈ ವ್ಯಾಪಾರಸ್ಥರು ಕೂಡ ಕಾಂಗ್ರೆಸ್ನ ವ್ಯಕ್ತಿನೇ, ಕಾಂಗ್ರೆಸ್ಗೆ ಭಾಳ ಬೆಂಬಲ ಕೊಟ್ಟು ಶಾಸಕರ ಜೊತೆಯಲ್ಲೇ ಇರುವಂಥ ವ್ಯಕ್ತಿ. ಈಗ MLA ಆಗಿರೋರು ಅವ್ರನ್ನ ರಕ್ಷಣೆ ಮಾಡಬೇಕಲ್ಲ. ನನ್ನ ಜೊತೆಯಲ್ಲಿ ಇದ್ದಿದ್ರೆ ರಾತ್ರೋರಾತ್ರಿ ಅವ್ನು ಕರ್ಕೊಂಡು ಬರ್ತಾ ಇದ್ದೇನೆ, ಯಾವುದೇ ಪಕ್ಷ ಇರಲಿ. ಈ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ, ಕರ್ನಾಟಕದಲ್ಲಿ ರಾಜ್ಯ ಸರ್ಕಾರ ಕಾಂಗ್ರೆಸ್. ಈಗ ಅನ್ಯಾಯ ಆಗಿರೋದಲ್ಲಿ ಹೈದರಾಬಾದ್ನಲ್ಲಿ, ಅಂದರೆ ತೆಲಂಗಾಣ ರಾಜ್ಯ. ತೆಲಂಗಾಣ ರಾಜ್ಯ ಸರ್ಕಾರ ಯಾವುದು? ಅದು ಕಾಂಗ್ರೆಸ್. MLA ಯಾರು? ಕಾಂಗ್ರೆಸ್. ಜಮೀರ್ ಅಹಮದ್ ಯಾರು? ಕಾಂಗ್ರೆಸ್. ವ್ಯಾಪಾರಸ್ಥ ಯಾರು? ಕಾಂಗ್ರೆಸ್. ನನ್ನ ಹತ್ರ ಯಾಕೆ ಉತ್ತರ ಕೇಳಕ್ಕೆ ಬಂದಿದ್ದೀರಿ?
ಇಲ್ಲ ಸರ್,
ಎಲ್ಲ ಅಲ್ಲಿ ಲಾಕು ಅವ್ರ ಹತ್ರನೇ ಇದೆ, ಕೀನು ಅವ್ರ ಹತ್ರನೇ ಇದೆ.
ಮೊನ್ನೆ ಅವರೊಂದು
ನನ್ನ ಹತ್ರ ಕೇಳೇನು ಉಪಯೋಗ?
ಸರ್ ಇಲ್ಲಿ
ನಮ್ಮ ಸರ್ಕಾರ ಇದ್ದು ನಾನೇ MLA ಆಗಿದ್ದರೆ 2 ದಿವಸದಲ್ಲಿ ಅವ್ರ ಹಣನ ಅವ್ರ ಮನೆಗೆ ತಲುಪಿಸುವ ಕೆಲಸ ಮಾಡ್ತಾ ಇದ್ದೆ.
ಮೊನ್ನೆ ಶಾಸಕರು ಒಂದು ಕಡೆ ಮಾತಾಡ್ತಾ, ಇದು JDS ಮತ್ತು BJPಯವರ ಕುತಂತ್ರ, BJPಯ ನಾಯಕರ ಕೈವಾಡದಿಂದ ಕಿಟ್ಟಿಯವರಿಗೆ ತೊಂದರೆ ಆಗ್ತಿದೆ ಅಂತ ಹೇಳಿ
ಹಾಂ, ಅಧಿಕಾರಿ ಅವರಿಗೆ ದಿವಸಕ್ಕೆ ರಾಜ್ಯದಲ್ಲಿ ಇಂಥ ಹೇಳಿಕೆಗಳಿಂದ ದಿವಸಕ್ಕೆ ಒಂದೊಂದು ಬಿರುದನ್ನು ತಗೊಳ್ತಾ ಇದ್ದಾರೆ. ಇದಕ್ಕೂ ಒಂದು ಬಿರುದನ್ನು ಯಾರೋ ಒಬ್ರು ಕೊಡ್ತಾರೆ. ಹಾಂ, ನಾನು ಹೇಳಿದ್ನಲ್ಲ, ಇಷ್ಟು ಜನ ಕಾಂಗ್ರೆಸ್ ಇರೋವಾಗ JDS BJP ಎಲ್ಲಿಂದ ಬರ್ತದೆ?
ನೇರವಾಗಿ ಅದನ್ನು.
ಯಾವಾಗ ಅಸಮರ್ಥ ಅಂತ ಅನ್ಸ್ಕೊಳ್ತಾರೆ, ಇಂಥ ಎಲ್ಲ ರೀಸನ್ಸ್ನ ಹುಡುಕ್ತಾರೆ. ಯಾಕೆಂದರೆ ಅವ್ರ ಪರವಾಗಿ ನಿಂದಂಥ ವ್ಯಕ್ತಿಗೆ ನೀನು ನ್ಯಾಯ ಕೊಡ್ಸೋಕ್ಕಾಗದೇ ಇದ್ರೆ ನೀನು ಯಾವ ನಾಯಕ? ಹಾಂ
ಕಿಟ್ಟಿಯರವರು ಸೂಸೈಡ್ ಮಾಡ್ಕೊಳಕ್ಕೆ ಲೆಟರ್.
ಅಲ್ವಾ? ನಂಬ್ಕೊಂಡು ಹೋಗಿರೋರು ಅವ್ರನ್ನ ನಂಬಿಕೆನ ಉಳಿಸ್ಕೊಳ್ಳಿ. ನಂಬಿ ಹೋಗಿದಾರಲ್ಲೇನಪ್ಪ, ಅವ್ರಿಗೆ ಅವರಿಂದ ಅವ್ರಿಗೆ ಅನುಕೂಲ ಆಗಬೇಕಲ್ಲ. ಈಗ ನಮ್ಮ ಹತ್ರ ಇರೋರ್ಗೂ ಕೂಡ ಅವ್ರಿಗೆ ರಕ್ಷಣೆ ಕೊಟ್ಟಿದ್ದೀವಿ, ನಮ್ಮಿಂದ ಯಾವುದೂ ಅನ್ಯಾಯ ಆಗಿಲ್ಲ ಅವ್ರಿಗೆ. ನಮ್ಮಿಂದ ಬಿಟ್ಟು ಹೋದ್ಮೇಲೆ ಅವ್ರಿಗೆ ಅನ್ಯಾಯ ಆಗಿದೆ. ಹಾಂ.